ಜ್ಞಾನ ಹೆಂಗೆ ಗೊತ್ತಾ ನಿಮಗೆ? ನನ್ನನ್ನು ನಾನು ಫಸ್ಟ್ ಅರ್ಥ ಮಾಡ್ಕೋಬೇಕು, ನಾನು ಯಾರಂತ ಗೊತ್ತಾಗಬೇಕು. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡು ನೀವು ಸೃಷ್ಟಿಯನ್ನು ಅರಿತಾ ಹೋಗೋದು. ಇಲ್ಲಿ ಏನಾದರೂ ನಿಮಗೆ ಪ್ರಕೃತಿ ಅರ್ಥ ಆಗಿದೆ, ಸೃಷ್ಟಿ ಅರ್ಥ ಆಗಿದೆ ಅಂತ ಅವನು ಜ್ಞಾನಿ. ಇಲ್ಲಿ ನಾಯಿ ಉಸಿರಾಡೋದು ಒಂದೇ ಗಾಳಿ, ನಾನು ಉಸಿರಾಡೋದು ಒಂದೇ ಗಾಳಿ. ನನ್ನ ಸೃಷ್ಟಿ ಮಾಡಿದ್ದು ಪ್ರಕೃತಿ, ಎಲ್ಲ ಜೀವಿಗಳನ್ನು ಮಾಡಿದ್ದು ಪ್ರಕೃತಿ, ನನ್ನಷ್ಟೇ ಅದಕ್ಕೆ ಬದುಕ ಹಕ್ಕು ಅದಕ್ಕೂ ಇದೆ ಅನ್ನೋದು ನಾನು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅವ್ರು ನಿಮ್ಗೆ ಗೊತ್ತಾಗುತ್ತೆ, ಹೊಟ್ಟೆ ತುಂಬುತ್ತಲ್ಲ ಇಷ್ಟೇ ನನ್ನ ಪಾಲು ಅಂತ, ಉಳಿದಿದ್ದೆಲ್ಲ ಬೇರೆ ಜೀವಿಗಳ ಪಾಲು ಅಂತ. ಈ ನಮ್ಮ ಇವಾಗಿನ ವೈಜ್ಞಾನಿಕತೆ ಹೇಳೋದೇನು, ಕಣ್ಣಿಗೆ ಕಾಣೋದು ಮಾತ್ರ ಸತ್ಯ ಅಂತ. ಕಣ್ಣಿಗೆ ಕಾಣದಿದ್ದ ನಿಮ್ಗೆ ಅಪಾರ ಶಕ್ತಿಗಳಿದೆ, ಅಪಾರ ವಸ್ತುಗಳಿದೆ, ಅಪಾರ ವಿಚಾರಗಳಿದೆ. ಈ ಗಾಳಿ ನಿಮ್ಮ ಕಣ್ಣಿಗೆ ಕಾಣುತ್ತಂದ್ರೆ ನೀವು ಮೊಬೈಲ್ ಒಂದು ಮೊಬೈಲಿಂದ ಒಂದು ಮೊಬೈಲಿಗೆ ಹೆಂಗೆ ಏನೋ ರೀಚ್ ಆಗುತ್ತೆ, ಅದೇ ಥರ ಕೇಳಿದ್ರೆ ಆತ್ಮದಿಂದ ಆತ್ಮಕ್ಕೆ ರೀಚ್ ಆಗುತ್ತೆ. ಇದೆಲ್ಲ ಹೇಳಿ ಜನರಿಗೆ ಒಂಥರ ಇವನೇನೋ ಹುಚ್ಚರಂಗಾಡ್ತಾನೆ, ಕಣ್ಣಿಗೆ ಕಾಣದಿದ್ದು ಇವೆಲ್ಲ ಸಾಧ್ಯತೆಗಳು ಇಲ್ಲ ಅನಿಸ್ಬೋದು. ಆದರೆ ನಾನು ಕಂಡಿರೋ ಪರಮ ಸತ್ಯ ಅದು. ಜ್ಞಾನ ಅಂದರೆ ಇವರೇ ಏನು ಗೊತ್ತಾ ನಿಮಗೆ? ನಾನು ತಿಳಿದಂಥ ಜ್ಞಾನನೇ ಬೇರೆ. ಈ ಭಾಳಷ್ಟು ಜನ ಹೆಂಗಂತಾರೆ ಅಂತೇಳಿದರೆ, ಈಗೇನೋ ಶಾಲೆಗೆ ಹೋಗೋದಿದೆಯಲ್ಲ, ಶಾಲೆಯಲ್ಲಿ ಓದೋದು ಬರೆಯೋದು, ಇವಾಗಿನ ವಿದ್ಯಾಭ್ಯಾಸ ಇದೆಯಲ್ಲ, ಆ ವಿದ್ಯಾಭ್ಯಾಸ ಕಲ್ತವನು ಜ್ಞಾನ ಅಂತಾರೆ. ಜ್ಞಾನಿ ಆಗ್ತಾನವನು, ಜ್ಞಾನಕ್ಕಾಗಿ ವಿದ್ಯೆ ಕಲಿಸ್ತೀವಿ ಅಂತ. ನನ್ನ ಲೆಕ್ಕಾಚಾರದಲ್ಲಿ ಹೆಂಗೆ ಅಂತೇಳಿದ್ರೆ, ಈ ಶಾಲೆ ಇವತ್ತಿನ ವಿದ್ಯಾಭ್ಯಾಸ ಇದೆಯಲ್ಲ, ಇವತ್ತಿನ ಸ್ಕೂಲ್ಗಳಲ್ಲಿ ನಾವು ಕೊಡ್ತಾ ಇದ್ದೀವಲ್ಲ, ನಮ್ಮ ಸಾಮಾಜಿಕ ವಿದ್ಯಾಭ್ಯಾಸ ಇದೆಯಲ್ಲ, ಅದು ನನಗೆ ಎಲ್ಲೋ ಒಂದು ಹಂತಲ್ಲ ಅನ್ಸೋದು ಅಂತೇಳಿ ಅದು ಜ್ಞಾನ ಅಲ್ಲ ಅಂತ. ನಿಮಗೆ 100ಕ್ಕೆ 100% ನನ್ನ ಅರಿವಲ್ಲಿ ಏನು ಕೇಳಿದ್ರೆ, ನೀವು ಒಂದು ಉದ್ಯೋಗ ಮಾಡುವಂಥ ಒಂದು ಟ್ರೈನಿಂಗು. ಇವಾಗ ಶಾಲೆಯಲ್ಲಿ ಕಳ್ಸೋದು, ತಾನೊಂದು ಉದ್ಯೋಗ ಮಾಡೋಕ್ಕೇನೋ ಒಂದು ತರಬೇತಿನ ಕೊಡೋದು. ಇಂಥ ಉದ್ಯೋಗ ಮಾಡಿ ನಾನು ಕಂಪನಿಯಲ್ಲಿ ಇಷ್ಟು ಹಣ ಗಳಿಸ್ತೀನಿ, ಅಥವಾ ನಿನ್ನಿಂದ ಇಷ್ಟು ದುಡ್ಸ್ಕೊಂತೀನಿ, ನಿನಗೆ ಇಷ್ಟು ಹಣ ಕೊಡ್ತೀನಿ, ಅಷ್ಟೇ ತರಬೇತಿ. ಆದರೆ ನಾವು ಎಲ್ಲಿ ತಿಳ್ಕೊಬಿಟ್ವಿ ನಮ್ಮ ಫೇಲ್ಯೂರ್ ಎಲ್ಲೋ ಅಂತ ಹೇಳಿದರೆ, ನಾವು ಅದನ್ನೇ ಜ್ಞಾನ ಅಂತ ತಿಳ್ಕೊಬಿಟ್ವಿ. ಆದರೆ ನಾನು ತಿಳಿದಂಗೆ ಜ್ಞಾನ ಬೇರೆ ಇದೆ, ನಾನು ತಿಳಿದ ಜ್ಞಾನನೂ ಬೇರೆಯೇ. ಜ್ಞಾನ ಹೆಂಗೆ ಗೊತ್ತಾ ನಿಮಗೆ? ನನ್ನನ್ನು ನಾನು ಫಸ್ಟ್ ಅರ್ಥ ಮಾಡ್ಕೋಬೇಕು, ನಾನು ಯಾರಂತ ಗೊತ್ತಾಗಬೇಕು. ಅಲ್ಲಿ ಯಾರು ನೀವು ಯಾರು ನೀನು ಯಾರು ಅಂತ ಹೇಳಲ್ಲ, ನಾನು ಹೇಳಿದ ಕೇಳು ನೀನು ಬೇರೆ ಅಂತ ಹೇಳ್ತಾರೆ. ನನ್ನನ್ನು ನಾನು ಅರ್ಥ ಮಾಡ್ಕೊಂಡು, ನಾವು ಪ್ರಕೃತಿಯಿಂದ ಬಂದಿದ್ದೀವಿ. ನೀವು ಸೃಷ್ಟಿಯನ್ನು ಪ್ರಕೃತಿಯನ್ನು ಅರ್ಥೈಸ್ತಾ ಹೋಗ್ತಾ ಇದೆಯಲ್ಲ, ಅದು ಜ್ಞಾನ. ಅದಕ್ಕೆ ನಿಮ್ಗೆ ಯೂನಿವರ್ಸಿಟಿ ಇಲ್ಲ, ನಿಮಗೆ ಗುರು ಇಲ್ಲ, ನೀವು ಯಾವುದೇ ಬುಕ್ಸ್ ಓದಬೇಕಾಗಿದ್ದಿಲ್ಲ, ಯಾವುದ್ರ ಅವಶ್ಯಕತೆಯೂ ಇಲ್ಲ ಅದಕ್ಕೆ. ಅದು ಹೆಂಗೆ ಅಂತೇಳಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡು ನೀವು ಸೃಷ್ಟಿಯನ್ನು ಅರಿತಾ ಹೋಗೋದು. ಅದಕ್ಕೆ ಯಾರು ಬೇಕಾದರೂ ಇರ್ಬೋದು, ಅದಕ್ಕೆ ಜಾತಿ ಕುಲ ಗೋತ್ರ ಯೂನಿವರ್ಸಿಟಿ ಯಾವುದೂ ಇಲ್ಲ ಅದಕ್ಕೆ. ಅದು ನಿಮಗೆ ಪ್ರಕೃತಿ ಎಷ್ಟು ಅರ್ಥ ಆತೋ ಅಷ್ಟು ಜ್ಞಾನ ನನಗೆ ಲಭಿಸುತ್ತೆ, ಪ್ರತಿ ಜೀವಿಗೂ ಲಭಿಸುತ್ತೆ. ಇಲ್ಲಿ ಏನಾದರೂ ನಿಮಗೆ ಪ್ರಕೃತಿ ಅರ್ಥ ಆಗಿದೆ, ಸೃಷ್ಟಿ ಅರ್ಥ ಆಗಿದೆ ಅಂತ ಅವನು ಜ್ಞಾನಿ. ಇಲ್ಲಿ ಏನು ಹೇಳ್ರಿ? ಸೃಷ್ಟಿ ಅರ್ಥ ಆದವನು ಜ್ಞಾನಿ, ಪ್ರಕೃತಿ ಅರ್ಥ ಆದವನು ಜ್ಞಾನಿ. ನೀವು ಶಾಲೆಯಲ್ಲಿ ಓದಿ ಮೂರು ಮೂರು ಡಿಗ್ರಿ ತಗೊಂಡ್ರು IAS IPS ಏನು ಮಾಡಿರೋ ಅದು ಜ್ಞಾನ ಅಲ್ಲ, ಅದು ಅದೊಂದು ಉದ್ಯೋಗ ಮಾಡೋ ಟ್ರೈನಿಂಗು. ಆ ಜ್ಞಾನ ಹೆಂಗಿರುತ್ತೆ ಅನ್ನೋದು ಹೇಳ್ತೀನಿ ನಿಮಗೆ. ನಾನು ಕಂಡ ಸತ್ಯನ ಹೇಳ್ತೀನಿ, ನಾನು ಹೆಂಗೆ ಬದುಕೊಂಡು ಬದಲು ಮಾಡ್ಕೊಂಡೆ ಆ ಜ್ಞಾನದಿಂದ ಅನ್ನೋದು ನಿಮ್ಗೆ ಉದಾಹರಣೆ ಹೇಳ್ತೀನಿ. ನಾನು ಜಾತಿಗಳನ್ನ ಬಿಟ್ಟೆ, ಇವನ್ನೆಲ್ಲ ಮಾಡಿ ನಾನು ಹೆಂಗೆ ಅದ್ರಲ್ಲಿ ಬದಲಾದೆ ಅಂತ. ಉದಾಹರಣೆಗೆ ಹೆಂಗೆ ಕೇಳಿದ್ರೆ, ನಿಮ್ಮನೆಲ್ಲ ನಾಯಿ ಸಾಕಿರ್ತೀರ, ಹೌದಾ?
ದನ ಸಾಕಿರ್ತೀರಾ, ಬೆಕ್ಕು ಸಾಕಿರ್ತೀರಾ, ಎಲ್ಲ ಸಾಕ್ತೀರಾ. ಉದಾಹರಣೆ ನಾಯಿ ತಗೊಂತೀನಿ ನಾನು. ನಮ್ಮನೆಲ್ಲ ನಾಯಿ ಸಾಕಿರ್ತೀನಿ. ನೀವು ಅದಕ್ಕೆ ಏನು ಕೇಳಿದ್ರೆ ಮುದ್ದಾಡ್ತೀರಾ, ಸಾಕ್ತೀರಾ, ಜೊತೆಗೆ ಇಟ್ಕೊಂತೀರಾ, ಎಲ್ಲ ಮಾಡ್ತೀರಾ. ಉಸಿರಾಡ್ತದು, ನಾನು ಉಸಿರಾಡ್ತೀನಿ. ಬೇರೆ ಏನಾರು ಗಾಳಿ ಇದೆಯಾ ಇಲ್ಲಿ? ನಾಯಿ ಉಸಿರಾಡೋದು ಒಂದೇ ಗಾಳಿ, ನಾನು ಉಸಿರಾಡೋದು ಒಂದೇ ಗಾಳಿ. ನೀವು ಯಾವುದ್ರಲ್ಲಿ ಚೆಕ್ ಮಾಡಿದ್ರೂ ಅದರಲ್ಲಿ ಆ ಗಾಳಿನಲ್ಲಿ ಬದಲಾವಣೆಗಳಾಗಲ್ಲ. ನಾಯಿಗೆ ಬೇರೆ ಗಾಳಿ, ನಂಗೆ ಬೇರೆ ಗಾಳಿ ಬರಲ್ಲ. ಇನ್ನು ನಾನು ಮನೇಲಿ ರೊಟ್ಟಿ ಮಾಡ್ತೀನಿ, ಒಂದು ರೊಟ್ಟಿ ತಿಂತೀನಿ, ಅನ್ನ ಮಾಡ್ತೀನಿ, ಅನ್ನ ತಿಂತೀನಿ, ಅರ್ಧ ರೊಟ್ಟಿನ ಅನ್ನನ ನಾಯಿಗೆ ಹಾಕ್ತೀನಿ. ಅದು ಹೊಟ್ಟೆಗೆ ಹಸ್ದೆ ತಿನ್ನೋದು, ನಾನು ಹೊಟ್ಟೆ ಹಸ್ದೆ ತಿನ್ನೋದು. ಅದರಲ್ಲಿ ನಿಮ್ಗೇನಾದ್ರು ಬದಲಾವಣೆ ಆಗತ್ತಾ? ಯಾವ ಬದಲಾವಣೆನೂ ಆಗಲ್ಲ. ಆ ರೀತಿ ಹೆಂಗೆ ಕೇಳಿದರೆ ನಿಮಗೆ ಒಂದು ನಾಯಿ ತಗೊಂಡ್ರೆ ನಿಮ್ಗೆ ಹುಟ್ಟಿದೆ, ಸಾವಿದೆ, ಬಾಲ್ಯ ಇದೆ, ಯೌವನ ಇದೆ, ಮುಪ್ಪಿದೆ. ನನಗೂ ಬಾಲ್ಯ ಯೌವನ ಮುಪ್ಪಿದೆ, ನನಗೂ ಹುಟ್ಟಿದೆ ಸಾವಿದೆ. ನಿಮಗೊಂದು ನಾಯಿ ತಗೊಂಡ್ರೆ ಅದಕ್ಕೂ ಹೆಂಗೆ ಹೇಳಿ ಪ್ರೀತಿನೂ ಇದೆ, ದ್ವೇಷನೂ ಇದೆ. ನನಗೂ ಪ್ರೀತಿ ಇದೆ, ದ್ವೇಷ ಇದೆ. ಎಲ್ಲ ಜೀವಿಗೂ ನಾನು ಹೇಳೋದು ಹಸಿವಿದೆ, ಬಾಯಾರಿಕೆ ಇದೆ. ನಿಮಗೆಲ್ಲ ನನಗೆ ಏನು ಕ್ರಿಯೆಗಳಿದೆ ಅದಷ್ಟು ಕ್ರಿಯೆಗಳು ಎಲ್ಲ ಜೀವಿಗಳಲ್ಲೂ ಇದೆ. ಅದಷ್ಟು ಒಂದರಿಂದನೇ ನಡೀತಾ ಇದೆ. ಅದರ ಅರ್ಥ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ಬಿಟ್ರೆ ಏನಾಗುತ್ತೆ, ಭೂಮಿ ಮೇಲಿರೋಂಥ ನಾವು ಜಾತಿಗಳೇ ಇಲ್ಲ ಇಲ್ಲಿ ಅಂತ. ನೀವು ಹಿಂದೂನೋ ಕ್ರಿಸ್ತನೋ ಮುಸ್ಲಿಮೋ ಅನ್ನೊಂದಲ್ಲ, ನೀವು ಭೂಮಿ ಮೇಲಿರೋಂಥ ಜೀವಿಗಳು ಅಷ್ಟು ನಾವು ಒಂದೇ ಜಾತಿ ಒಂದರಿಂದನೇ ನಡೆಯೋದು ಅಂತ ನಿಮ್ಗಷ್ಟು ಅರ್ಧ ಬಂದ್ಬಿಡ್ತು ಅಂತ ಹೇಳಿದ್ರೆ ನೀವು ಹೊರಗಡೆ ಬಂದ್ಬಿಡ್ತೀರ. ಅದನ್ನು ನೀವು ಅದನ್ನು ಸಮಾನವಾಗಿ ನೋಡೋಕ್ಕೆ ಶುರು ಮಾಡ್ತೀರಾ. ನೀವು ಎಲ್ಲ ಜೀವಿಗಳನ್ನು ಸಮಾನವಾಗಿ ನೋಡೋಕ್ಕೆ ಶುರು ಮಾಡ್ತೀರಾ. ನಿಮ್ಮನೆ ನಾಯಿ ಕನಿಷ್ಠ ಅನ್ನೋ ಭಾವನೆ ನಿಮ್ಮಲ್ಲಿ ಹೊರಟೋಗುತ್ತೆ, ನಿಮ್ಮನೆ ಹಸು ಕನಿಷ್ಠ ಅನ್ನೋ ಭಾವನೆ ಹೊರಟೋಗುತ್ತೆ, ಹರಿದಾಡ ಹಾವೆಲ್ಲ ಕಂಡ್ಬಿಟ್ರೆ ಹೊಡಿಬೇಕು ಅನ್ನೋ ಭಾವನೆ ಸತ್ತೋಗುತ್ತೆ. ನಿಮ್ಮ ಬದುಕು ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಅದು ನನ್ನ ಸೃಷ್ಟಿ ಮಾಡಿದ್ದು ಪ್ರಕೃತಿ, ಎಲ್ಲ ಜೀವಿಗಳನ್ನು ಮಾಡಿದ್ದು ಪ್ರಕೃತಿ, ನನ್ನಷ್ಟೇ ಅದಕ್ಕೆ ಬದುಕ ಹಕ್ಕು ಅದಕ್ಕೂ ಇದೆ ಅನ್ನೋದು ನಂಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನಾನು ಅವಾಗ ನನ್ನ ಬದುಕನ್ನು ಕಟ್ತೀನಿ ಬಿಟ್ಟರೆ ಎಲ್ಲ ದೌರ್ಜನ್ಯನ ನಿಲ್ಲಿಸ್ತೀನಿ. ಸ್ವಾರ್ಥಕ್ಕೆ ಯಾವುದನ್ನು ನಾನು ಬಳಸ್ಕೊಳೋದಿಲ್ಲ. ಅವು ನಿಮ್ಮ ತನ್ನಿಂದ ತಾನೇ ನಿಮ್ಮ ಅರಿವು ನಿಮಗೆ ಬಂತು ಅಂತೇಳಿ ನಿಮ್ಮ ತನ್ನಿಂದ ತಾನೇ ನಿಮ್ಮ ಒಳಗೆ ಏನಾದ್ರು ಜಾತಿ ಇದ್ರೆ ಸತ್ತೋಗ್ಬಿಡುತ್ತದು. ನಿಮ್ಗೆ ಅವಾಗ ಅದೇನು ಕೇಳಿದ್ರೆ ನಾನು ನನ್ನ ಜಾತಿ ಉಳ್ಸ್ಕೊಂತ ಇದ್ದೀನಿ, ಇನ್ನೊಂದು ಸಲ ನಾನು ಇನ್ನೊಬ್ಬನ ಬಗ್ಗೆ ದೌರ್ಜನ್ಯ ಮಾಡ್ತಾ ಇದ್ದೀನಿ, ಸ್ಪಷ್ಟವಾಗಿ ನನಗೊಂದು ಅರಿವು ಬರುತ್ತದು. ಆ ರೀತಿ ನೀವು ಸೃಷ್ಟಿಯಲ್ಲಿ ಅರ್ಥ ಮಾಡ್ತಾ ಹೋದಾಗ ಏನೋ ಕೇಳಿದ್ರೆ ಬದಲಾವಣೆಗಳು ತನ್ನಿಂದ ತಾನೇ ಆಗುತ್ತೆ. ಆ ಬದಲಾವಣೆಗಳು ಯಾವ ರೀತಿ ಆಗುತ್ತೆ ಅಂತೇಳಿದ್ರೆ ನಾವು ಅಥವಾ ಸಮಾಜಕ್ಕೆ ಅಂಜೋದೋ ಇನ್ನೊಂದು ಯಾವುದಕ್ಕೋ ಹೆದರಿಕೆ ಎಲ್ಲವುದನ್ನು ಬಿಟ್ಟು ಬಿಟ್ಟು ನಿರ್ದಾಕ್ಷಿಣ್ಯವಾಗಿ ಅದನ್ನು ಅನುಸರಿಸೋಕೆ ಶುರು ಮಾಡ್ತೀವಿ. ಅವಾಗ ನಿಮ್ಗೆ ಗೊತ್ತಾಗುತ್ತೆ, ಹೊಟ್ಟೆ ತುಂಬುತ್ತಲ್ಲ ಇಷ್ಟೇ ನನ್ನ ಪಾಲು ಅಂತ, ಉಳಿದಿದ್ದೆಲ್ಲ ಬೇರೆ ಜೀವಿಗಳ ಪಾಲು ಅಂತ. ಹಂತ ಹಂತವಾಗಿ ಹಂತ ಹಂತವಾಗಿ ಪ್ರತಿಯೊಂದು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ನನ್ನಲ್ಲಿ ಯಾಕೆ ಮಂಗಗಳೆಲ್ಲ ನೀವೇನೋ ಇಲ್ಲೇ ನೋಡಿ, ಪಪ್ಳೆ ಹಣ್ಣಿದೆ ಆ ಗಿಡದಲ್ಲೆಲ್ಲ, ಹೌದಾ? ನೂರಾರು ಮಂಗ ಇದ್ದಾವೆ, ಬೆಕ್ಕಷ್ಟು ಹಣ್ಣುಗಳಿದೆ, ಎಲ್ಲರಿಗೂ ಮಂಗಳ ಕಾಟ. ನಾನು ಯಾಕೆ ತಿನ್ನೋದಿಲ್ಲ ಗೊತ್ತಾ ನಿಮಗೆ? ಅದರಲ್ಲಿರೋ ಆತ್ಮನೂ ಒಂದೇ, ನನ್ನಲ್ಲಿರೋ ಆತ್ಮನೂ ಒಂದೇ.
ನಾನು ಏನು ಅಂತ ಹೇಳಿದರೆ, ನಾನು ನಂದು ಪಪ್ಪಳೆ ಗಿಡ, ನನಗೇನೋ ನಂದು ಹಣ್ಣುಗಳು ಇದು, ನಾನು ನೆಟ್ಟು ಬೆಳೆಸಿದ್ದು, ನಾನು ಸೃಷ್ಟಿ ಮಾಡಿದ್ದಲ್ಲ ಅದು. ಆದರೂ ನನ್ನೊಂದು ಭ್ರಮೆ, ನಾನು ಅದರಿಂದ ಹೊರಗೆ ಬರೋದಿಲ್ಲ. ನನ್ನ ಪಪ್ಪಳೆ ಹಣ್ಣು ನನ್ನ ಪಾಲಲ್ಲ, ನಾನು ತಿನ್ನೋದು ಒಂದೇ ಹಣ್ಣು. ಇನ್ನು 20 ಹಣ್ಣಿನ ಮೇಲೆ ನಾನು ಕಣ್ಣಿಟ್ಟಾಗ ಏನೋ ಕೇಳಿದ್ರೆ ಒಂದು ಮಂಗ ಬಂತು ಅಂತ ಹೇಳಿಕೊಳ್ಳಿ, ನಾನೇನಂತೀನಿ ಕೇಳಿದರೆ ಅದನ್ನು ಏ ಹೊಡಿ, ಅದನ್ನು ಬಡ್ದಾಕ, ಅದನ್ನು ಬೆರ್ಸೋ ಮರೆಯ, ನನ್ನ ಪಾಲು ತಿಂತಾಯಿದೆ, ನಾನು ನೆಟ್ಟು ಸಾಕಿದ್ದು ಅಂಥೇಳಿ ನಿಮ್ಗೇನು ಕೇಳಿದರೆ, ನಿಮ್ಗೆ ಈ ಪ್ರಾಕೃತಿಕ ಅರಿವು ಇಲ್ದಿದ್ದಾಗ, ಹೊಟ್ಟೆ ತುಂಬಿದಾಗ ಮಾತ್ರ ನನ್ನ ಪಾಲು ಅಂದಿದ್ದಾಗ ಅದು ನೀವೇನೋ ಶೋಷಣೆ ಮಾಡೋಕ್ಕೆ ಶುರು ಮಾಡ್ತೀರಾ. ಕ್ರಿಯೆಗೆ ತಕ್ಕನ ಪ್ರತಿಕ್ರಿಯೆ ಇಲ್ಲಿ. ಅದಕ್ಕೂ ಅನ್ಸುತ್ತೆ ಅದರಲ್ಲಿರೋದು ಅದೇ ಆತ್ಮ ನಿಮಗೆ. ನೀವು ಮೊಬೈಲ್ ಒಂದು ಮೊಬೈಲಿಂದ ಒಂದು ಮೊಬೈಲಿಗೆ ಹೆಂಗೆ ಏನೋ ರೀಚ್ ಆಗುತ್ತೆ, ಅದೇ ಥರ ಕೇಳಿದ್ರೆ ಆತ್ಮದಿಂದ ಆತ್ಮಕ್ಕೆ ರೀಚ್ ಆಗುತ್ತೆ. ನೀವು ಅದನ್ನು ಆ ದೃಷ್ಟಿಯಲ್ಲಿ ನೋಡಿದಾಗ ಏನೋ ಕೇಳಿದ್ರೆ ಅದು ಅವಾಗೇನೋ ಅದು ನಿಮ್ಮನ್ನು ದ್ವೇಷ ಮಾಡುತ್ತೆ. ನೀವು ದ್ವೇಷ ಮಾಡಿದ್ರೆ ಅದು ದ್ವೇಷ ಮಾಡುತ್ತೆ. ನೀವು ಪ್ರೀತಿ ಕಣ್ಗಳಲ್ಲಿ ಅದನ್ನು ನೋಡಿಬಿಟ್ಟು ನನ್ನ ಪಾಲಲ್ಲ ಅದ್ರ ಪಾಲು ತಿನ್ನೋಕ್ಕೇನೋ ನನಗೂ ಪ್ರಕೃತಿಲಿ ಏನೋ ಒಂದು ಗಿಡ ನೆಟ್ಟು ನನಗೊಂದು ಅವಕಾಶ ಮಾಡಿಕೊಟ್ಟಿದೆಯಲ್ಲ ಪ್ರಕೃತಿ, ನನಗೆ ಹೆಮ್ಮೆ, ನನಗೆ ನನ್ನ ಶ್ರೀಮಂತಿಗೆ ಅದು ಅಂತೇಳಿ ನಿಮ್ಮ ಆತ್ಮದಲ್ಲಿ ನೈಜವಾಗಿ ಅದು ರಿಲೀಸ್ ಆಗ್ಬೇಕು ನಿಮಗದು. ನಿಮ್ಮ ಮನಸ್ಸಿದೆಯಲ್ಲ, ಅದರಲ್ಲಿ ನಿಸ್ವಾರ್ಥವಾಗಿ ನಿಮ್ಗೆ ಹೀಗೆ ನಿಮ್ಗೆ ಖುಷಿ ಕೊಡ್ಬೇಕು. ಅದು ಹಣ್ಣು ತಿಂತಾ ಇರೋದು ಅದ್ರ ಪಾಲಕ್ಕೆ ಕೊಡೋಕ್ಕೇನೋ ನನಗೊಂದು ಅರ್ಹತೆ ಸಿಕ್ತಲ್ಲ ಅನ್ನೋ ಖುಷಿ ಬಂತಂದರೆ ಅದಕ್ಕೆ ಅವನು ನಾಚಿಕೆ ಆಗುತ್ತೆ, ನಾನು ಅವನ ಪಾಲು ತಿಂತಾ ಇದ್ದೀನಿ ಅಂತ. ಇದೆಲ್ಲ ಹೇಳಿ ಜನರಿಗೆ ಒಂಥರ ಇವನೇನೋ ಹುಚ್ಚರಂಗೆ ಆಡ್ತಾನೆ, ಕಣ್ಣಿಗೆ ಕಾಣದಿದ್ದು ಇವೆಲ್ಲ ಸಾಧ್ಯತೆಗಳು ಇಲ್ಲ ಅನಿಸ್ಬೋದು. ಆದರೆ ನಾನು ಕಂಡಿರೋ ಪರಮಸತ್ಯ ಅದು. ನನ್ನ ಇತ್ತೀಚೆಗೆ ಯಾವುದೇ ಲೂಟಿಗಳಿಲ್ಲ. ನಾನು ಮಧ್ಯ ಕಾಡಲ್ಲಿ ಅರ್ಧ ರಾತ್ರಿಯಲ್ಲಿ ಮಲಗಿರೋ ನನಗೆ ಯಾವುದೂ ದ್ವೇಷಗಳಿಲ್ಲ. ಆ ದ್ವೇಷ ನಾವು ಕಟ್ತಾ ಹೋದಂಗೂ ನಿಮಗೇನು ಕೇಳಿದ್ರೆ ಅದು ದ್ವೇಷ ಕಟ್ತಾ ಹೋಗುತ್ತೆ. ಅದು ಏನು ಕೇಳಿದರೆ ಪ್ರಾಕೃತಿಕ ಚಿಂತನೆ ಅದು. ನಿಮಗೆ ಕಣ್ಣಿಗೆ ಕಾಣೋ ವಸ್ತುಗಳು ಎಲ್ಲವೂ ಇಲ್ಲೇನು ಭಾಳ ನನಗೆ ಇತ್ತೀಚೆಗೆ ಗೊತ್ತಾಯ್ತು ಅದೆಲ್ಲ. ಅಂದ್ರ ಮೇಲೆ ಇನ್ನೂ ಭಾಳ ವಿಚಾರಗಳು ಅದು ನೀವು ಅವಲೋಕನ ಮಾಡ್ತಾರೆ, ಭಾಳ ವಿಚಾರಗಳು ಇದ್ದಾವೆ. ಒಂದು ಗಂಟೆಗೆ ಮುಗಿಯೋ ವಿಚಾರ ಅಲ್ಲ ಅದು. ನಿಮ್ಗೆ ಅವಾಗೇನೋ ಗೊತ್ತಾಗುತ್ತೆ, ಇಲ್ಲಿ ಭೂಮಿ ಮೇಲೆ ಕಣ್ಣಿಗೆ ಕಾಣೋ ವಸ್ತುಗಳು ನೀವೆಲ್ಲದನ್ನು ನಾಶ ಮಾಡ್ಬೋದು, ಅಪಾರವಾದ ಶಕ್ತಿನೂ ಹೊಂದಿಲ್ಲ ಇವು. ಕಣ್ಣಿಗೆ ಕಾಣದಿದ್ದ ನಿಮ್ಗೆ ಅಪಾರ ಶಕ್ತಿಗಳಿದೆ, ಅಪಾರ ವಸ್ತುಗಳಿದೆ, ಅಪಾರ ವಿಚಾರಗಳಿದೆ. ಈ ಗಾಳಿ ನಿಮ್ಮ ಕಣ್ಣಿಗೆ ಕಾಣುತ್ತಂದ್ರಿ? ಒಂದು ಹಿಡಿ ಗಾಳಿ ನಾಶ ಮಾಡಿಕೊಡ್ರಿ ನೋಡೋಣ, ಎಷ್ಟು ದೊಡ್ಡ ಟೈರಿ ತುಂಬ್ರಿ, ಏನಾರು ಮಾಡ್ರಿ, ನಾಶ ಮಾಡ್ರಿ ನೋಡೋಣ, ಕಣ್ಣಿಗೆ ಕಾಣುತ್ತಾ? ಅದರಲ್ಲಿರೋ ಶಕ್ತಿ ಕಣ್ಣಿಗೆ ಕಾಣೋದ್ರಲ್ಲಿ ಯಾವುದು? ಈ ರೀತಿ ನಿಮಗೆ ಕಣ್ಣಿಗೆ ಕಾಣದ ಅಪಾರ ಜ್ಞಾನ, ಅಪಾರ ವಸ್ತುಗಳಿದೆ ಇಲ್ಲಿ. ಆ ಅಪಾರವಾಗಿರುವಂಥ ಜ್ಞಾನನ ಯಾವುದ್ರಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ, ಇಲ್ಲಿ ಹೆಂಗೆ ಕೇಳಿದ್ರೆ ನಾವು ಈ ಶರೀರ ಇದೆಯಲ್ರಿ ನಮ್ಮದು, ಇದು ಒಂದು ಎರಡು ಈ ಕಣ್ಗಳು ಏನಿದೆ ಕೇಳಿ ನಾವು ನೋಡ್ತೀವಲ್ಲ, ನಮ್ಮ ಶರೀರನ ನಡೆಸೋಕ್ಕಿರೋಂಥದ್ದು ಇದು. ಶರೀರ ಬೇರೆ, ಆತ್ಮ ಬೇರೆ. ಇಲ್ಲಿ ಆತ್ಮದಲ್ಲಿ ಜ್ಞಾನ ಇದೆ ನಿಮಗೆ. ಆ ಜ್ಞಾನದ ಕಣ್ಣುಗಳಲ್ಲಿ ನೋಡಿದಾಗ ನಿಮ್ಗೆ ಅನುಭವ ರೂಪದಲ್ಲಿ ಅದು ಕಾಣುತ್ತೆ ಆ ವಸ್ತುಗಳು. ಏನು ಹೇಳ್ರಿ, ನಿಮಗೆ ಗಾಳಿ ಹೇಗೆ ಕಾಣುತ್ತೋ, ನೀವು ಆತ್ಮದಲ್ಲಿ ನೀವು ಕಣ್ಣನ್ನು ತೆರೆಸ್ಬಿಟ್ಟು ನೀವು ಜ್ಞಾನದ ರೂಪದಲ್ಲಿ ನೋಡಿದಾಗ ಏನು ಹೇಳ್ರಿ, ಜ್ಞಾನದ ರೂಪದಲ್ಲಿ ನೀವು ನೋಡಿದಾಗ ಅನುಭವದ ರೂಪದಲ್ಲಿ ನಿಮಗೆ ಗೋಚರಿಸುತ್ತೆ, ನಿಮ್ಗೆ ಸ್ಪಷ್ಟವಾಗಿ ಅನುಭವಕ್ಕೆ ಬರುತ್ತೆ. ನೀವು ಕಣ್ಣು ನೋಡಿದಾಗ ಹೆಂಗೇನೋ ಒಂದು ವಸ್ತು ಕಾಣುತ್ತೋ ನಿಮಗೆ ಅನುಭವದಲ್ಲಿ ಆ ವಸ್ತು ಅದೇ ರೀತಿ ಕಾಣುತ್ತೆ, ಗಾಳಿ ಹೆಂಗೆ ಕಾಣುತ್ತೆ ಹಾಗೆ. ಆ ರೀತಿ ಅಪಾರವಾದ ವಿಚಾರಗಳೇನಿದ್ದಾವೆ. ಭಾಳಷ್ಟು ಜ್ಞಾನಿಗಳು ಕಂಡಿದ್ದು ಅದನ್ನೇ. ನೀವು ಬರೇ ಕಣ್ಣಿಗೆ ಕಾಣೋದು ಮಾತ್ರ ಸತ್ಯ. ಇಲ್ಲಿ ನಮ್ಮ ಇವಾಗಿನ ವೈಜ್ಞಾನಿಕತೆ ಹೇಳೋದೇನು, ಕಣ್ಣಿಗೆ ಕಾಣೋದು ಮಾತ್ರ ಸತ್ಯ ಅಂತ.
ಇಲ್ಲಿ ಕಣ್ಣಿಗೆ ಕಾಣದೆ ಬೇಕಷ್ಟು ವಸ್ತುಗಳಿದಾವಲ್ಲ, ಗಾಳಿ ಏನು ಕಣ್ಣಿಗೆ ಕಾಣುತ್ತಾ? ಮೊಬೈಲಿಗೆ ಏನೋ ಬಂತಪ್ಪ, ನಾವು ಕಾರ್ ತಗೊಬರೋದು ನೀವು ಮನೆಯಿಂದ ತಗೊಂಬಂದಿದ್ದೀರ, ಗೊತ್ತಾಗಿದೆ ನಿಮಗೆ. ಮೊಬೈಲಲ್ಲೇ ನನಗೆ ಫೋನ್ ಮಾಡಿದ್ರಿ, ಹಾಗಾದ್ರೆ ಯಾವ ದಾರಿಲಿ ಬಂದಿದ್ದು ಯಾರೋ ಒಬ್ರು ಹೇಳಿ. ಬರೋಕ್ಕೊಂದು ದಾರಿ ಬೇಕಾದರೆ ಅಲ್ಲಿಂದ ಇಲ್ಲಿಗೆ ಬರೋದು ಅಂತ ಹೇಳಿದ್ರೆ ನಾವೇನೋ ಕೇಳಿದ್ರೆ ಒಂದು ಕಡೆ ಒಂದು ದಾರಿ ಬಂತಪ್ಪ ಅಂತ ಹೇಳ್ತೀವಿ, ಹೌದಾ? ಕಾರ್ ಬಂದಿದ್ದಕ್ಕೆ ರೋಡ್ ಹಾಕ್ಕೊಂಡಿದ್ದೀವಿ ಗೊತ್ತು, ಇದು ಬಂದಿದ್ದು ಹೆಂಗೆ ಹೇಳ್ರಿ? ನಿಮಗೆ ಜ್ಞಾನನೂ ಆ ರೀತಿ ಜ್ಞಾನದ ಕಣ್ಣುಗಳಲ್ಲಿ ನೋಡಿದಾಗ ನೀವೇನು ಕೇಳಿದ್ರೆ ಅನುಭವದ ರೂಪದಲ್ಲಿ ಅದು ಕಾಣ್ತಾ ಹೋಗುತ್ತೆ. ಆ ಪ್ರಕೃತಿ ಜ್ಞಾನನೇ ಅಂಥದ್ದು. ಇಲ್ಲಿ ಅಪಾರ ಜ್ಞಾನ ಇದೆ ನಿಮ್ಗೆ ಇದರಲ್ಲಿ. ಅದು ನೋಡೋಕ್ಕೆ ರೂಪಗಳು ಬೇರೆ ಬೇರೆ ಕಣ್ಣುಗಳಿದೆ, ಅದರಲ್ಲೇನೋ ನೋಡ್ಬೇಕಷ್ಟೇ. ಆ ದಿಕ್ಕಲ್ಲಿ ಸಾಗಿದಾಗ ಎಲ್ಲವನಿಗೂ ಕಾಣುತ್ತದು.